ಮಠಾಧಿಪತಿಗಳ ಒಕ್ಕೂಟ ಮತ್ತು ಸಮಸ್ತ ಬಸವಪರ ಸಂಘಟನೆಗಳು ಸಹಯೋಗದಲ್ಲಿ ಕಳೆದ ಒಂದು ತಿಂಗಳಾದ್ಯಂತ ಕರ್ನಾಟಕ ರಾಜ್ಯಾದ್ಯಂತ ಪ್ರತಿ ಜಿಲ್ಲೆಯಲ್ಲಿ ಬಸವ ಸಂಸ್ಕೃತಿಯ ಅಭಿಯಾನವನ್ನ ಅತ್ಯಂತ ಯಶಸ್ವಿಯಾಗಿ ಮಾಡಿ ಇಂದು ನಮ್ಮ ಕರ್ನಾಟಕ ರಾಜ್ಯದ ರಾಜಧಾನಿ ಬೆಂಗಳೂರಿನಲ್ಲಿ ಸಮಾರೋಪ ಸಮಾರಂಭದ ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡು ತಮ್ಮ ಸಾನ್ನಿಧ್ಯಗಳ ಮಾತುಗಳನ್ನಾಡಿದ ಎಲ್ಲ ಪರಮ ಪೂಜ್ಯ ಶ್ರೀಗಳ ಪಾದಗಳನ್ನು ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು, ಈ ಕಾರ್ಯಕ್ರಮದಲ್ಲಿ ಅಭಿನಂದನಾ ಗೌರವವನ್ನು ಪಡೆದುಕೊಳ್ಳುತ್ತಿರುವ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಕರ್ನಾಟಕ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳು, ಬಡವರ ಪರವಾಗಿ, ರೈತರ ಪರವಾಗಿ ಅಪಾರವಾದಂತಹ ಒಂದು ಕಾಳಜಿಯನ್ನ, ಬದ್ಧತೆಯನ್ನು ಹೊಂದಿದಂತ ನಾಯಕರು, ಅದರ ಜೊತೆಗೆ ಅಪ್ಪಟ ಬಸವ ಅನುಯಾಯಿಗಳು ಆದಂತ ನಮ್ಮ ನಾಡಿನ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರೇ, ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ನನ್ನ ಸಚಿವ ಮಿತ್ರರೇ, ಶಾಸಕ ಮಿತ್ರರೇ, ಗಣ್ಯರೇ, ಹಿರಿಯ ಸಾಹಿತಿಗಳೇ, ಸೇರಿದಂತೆ ಎಲ್ಲ ವಿವಿಧ ಜಿಲ್ಲೆಗಳಿಂದ ಆಗಮಿಸಿದಂತೆಲ್ಲ ಬಸವ ಅಭಿಮಾನಿಗಳೇ, ಇಂದು ಬಸವ ಸಂಸ್ಕೃತಿ ಅಭಿಯಾನ ಯಶಸ್ವಿಯಾಗಿ ಪ್ರತಿ ಜಿಲ್ಲೆಗಳಲ್ಲಿ ಅಭಿಯಾನವನ್ನ ನೆರವೇರಿಸಿ ಇವತ್ತು ಇಲ್ಲಿ ಸಮಾರೋಪ ಸಮಾರಂಭದಲ್ಲಿ ನಾವೆಲ್ಲರೂ ಕೂಡ ಇದ್ದೇವೆ. ಇವತ್ತು ನಾವು ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರನ್ನ ಇವತ್ತು ನಾವು ಗೌರವಿಸ್ತಾ ಇದ್ದೀವಿ. ಯಾಕೆ ನಾವು ಅವ್ರನ್ನ ಗೌರವಿಸ್ತಾ ಇದ್ದೀವಿ? ಇವತ್ತು ಸರ್ಕಾರಿ ಕಚೇರಿಗಳಲ್ಲಿ ಇವತ್ತು ಸಹ ಬಸವಣ್ಣವರ ಭಾವಚಿತ್ರ ಇವತ್ತು ಸಹ ಹಾಕಬೇಕು ಅಂತ ನಿರ್ಣಯ ತಗೊಂಡಂತವರು ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು. ಇವತ್ತು ವಿಜಯಪುರದಲ್ಲಿ ಬಸವ ಜನ್ಮಭೂಮಿ, ವಿಜಯಪುರದಲ್ಲಿ ಮಹಿಳಾ ವಿಶ್ವವಿದ್ಯಾಲಯಕ್ಕೆ ಇವತ್ತು ಸಹ ಅಕ್ಕ ಮಹಾದೇವಿ ಹೆಸರನ್ನು ಇಟ್ಟಂತವರು, ನಿರ್ಧಾರ ಮಾಡಿ ಹೆಸರಿಟ್ಟಂತವರು ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು. ಇವತ್ತು ತಮ್ಮೆಲ್ಲರ ಒಂದು ಬೇಡಿಕೆ ಆಗಿತ್ತು, ಅಣ್ಣ ಬಸವಣ್ಣವರ ಅವರನ್ನ ಇವತ್ತು ಸಹ ಕರ್ನಾಟಕ ರಾಜ್ಯದ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಬೇಕು ಅಂತ ಹೇಳಿ ತಮ್ಮ ಮನವಿ ಪೂಜ್ಯರು ಎಲ್ಲರೂ ಕೂಡಿ ಹೋಗಿ ಅವ್ರನ್ನ ಭೇಟಿಯಾಗಿ ಕೊಟ್ಟ ಮೇಲೆ ಕೇವಲ ಒಂದು ವಾರದಲ್ಲಿ ಸಚಿವ ಸಂಪುಟದಲ್ಲಿ ಕರ್ನಾಟಕ ರಾಜ್ಯದ ಸಾಂಸ್ಕೃತಿಕ ನಾಯಕ ಅಣ್ಣ ಬಸವಣ್ಣನವರು ಅಂತ ಘೋಷಣೆ ಮಾಡಿದಂಥವ್ರು, ನಿರ್ಣಯ ತಗೊಂಡಂಥವ್ರು ನಮ್ಮ ನಾಯಕರಾದಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು. ಹೀಗೆ ಅನೇಕ ವಿಚಾರಗಳನ್ನ ಇವತ್ತು ಸಹ ನಮ್ಮ ಕೆಲಸವನ್ನು ನಮ್ಮ ಪರವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ಇವತ್ತು ಬಹುಶಃ ಅವರಲ್ಲಿಂದ ಬಸವಣ್ಣರ ಬಗ್ಗೆ ಅವ್ರ ಮೇಲೆ ಇರುವಂತಹ ಗೌರವ, ಅವರ ತತ್ವ ಸಿದ್ಧಾಂತಗಳಲ್ಲಿ ಅವರಿರುವಂತಹ ನಂಬಿಕೆ, ಬದ್ಧತೆ ಬಹುಶಃ ಬೇರೆ ರಾಜಕಾರಣಿಗಳು ನಾವು ಇವತ್ತು ಸಹ ಅನೇಕ ಜನ ಲಿಂಗಾಯತ ರಾಜಕಾರಣಿಗಳು ಅವರಲ್ಲಿ ಇವತ್ತು ನಾವು ಕಾಣೋದಿಲ್ಲ. ಅದನ್ನ ನಾವು ಸಿದ್ದರಾಮಯ್ಯ ಸಾಹೇಬರಲ್ಲಿ ಇವತ್ತು ಕಾಣ್ತೀವಿ. ಇವತ್ತು ನಾನು ಜಾಸ್ತಿ ಮಾತನಾಡಕ್ಕೆ ಹೋಗೋದಿಲ್ಲ, ಈಗ ಅವರನ್ನ ಗೌರವಿಸಿ ಮುಖ್ಯಮಂತ್ರಿಗಳು ಮಾತನಾಡಿದರು. ಇವತ್ತು 12ನೇ ಶತಮಾನದಲ್ಲಿ ಅಣ್ಣ ಬಸವಣ್ಣವರು, ಬಸವಾದಿ ಶರಣರು ಎಲ್ಲ ಕಾಯಕ ವರ್ಗದ ಜನರನ್ನ ತೆಗೆದುಕೊಂಡು ಅನುಭವ ಮಂಟಪ, ಅಮ್ಮನವರು ಹೇಳ್ತಾ ಇದ್ರು ವಿಶ್ವವಿದ್ಯಾಲಯ ಅಂತ ಹೇಳಿ. ಅನುಭವ ಮಂಟಪ ಜಗತ್ತಿನ ಪ್ರಪ್ರಥಮ ಪಾರ್ಲಿಮೆಂಟ್, ಅದು ಜಗತ್ತಿನ ಪ್ರಪ್ರಥಮ ಪಾರ್ಲಿಮೆಂಟ್. ಅಲ್ಲಿ ಕೂಡಿಕೊಂಡು ಒಂದು ದಿವಸ ಎಲ್ಲ ಕಾಯಕ ವರ್ಗದ ಶರಣರನ್ನು ತೆಗೆದುಕೊಂಡು ಅಲ್ಲಮ ಪ್ರಭುಗಳ ಒಂದು ನೇತೃತ್ವದಲ್ಲಿ ಇವತ್ತು ಬಸವ ಧರ್ಮವನ್ನು ಹುಟ್ಟುಹಾಕಿದರು. ಇವತ್ತು ವಚನ ಚಳವಳಿ ಆಡು ಭಾಷೆಯಲ್ಲಿ ಕನ್ನಡದ ವಚನಗಳನ್ನು ಎದುರಿಸುವ ಮೂಲಕ ಜನಸಾಮಾನ್ಯರಿಗೆ ಇವತ್ತು ಸಹ ಈ ಬಸವ ಧರ್ಮದ ಜಾಗೃತಿಯನ್ನ ಉಂಟು ಮಾಡಕ್ಕೆ ಪ್ರಯತ್ನ ಮಾಡಿದರು. 12ನೇ ಶತಮಾನ ನಾವು ಊಹಿಸ್ಬೇಕು ಹೆಂಗಿತ್ತು ಅಂತ ಹೇಳಿ ಬಹಳ ಕ್ಲಿಷ್ಟಕರವಾದಂತಹ ಸಮಯ ಅದು. ಆ ಸಂದರ್ಭದಲ್ಲಿ ಅಸ್ಪೃಶ್ಯತೆ ಹೋಗಬೇಕು, ಅಸಮಾನತೆ ಹೋಗಬೇಕು, ಸಮಾನತೆ ಬರಬೇಕು, ಮೂಢನಂಬಿಕೆಗಳು, ಅನಿಷ್ಟ ಪದ್ಧತಿಗಳು ಇವೆಲ್ಲವೂ ಕೂಡ ಹೋಗಬೇಕು, ಒಂದು ಸುಂದರ ಸಮಾಜ ನಿರ್ಮಾಣ ಆಗಬೇಕು, ಒಂದು ಸುಂದರ ನಾಡು ನಿರ್ಮಾಣ ಆಗಬೇಕು ಅಂತೇಳಿ ಬಸವ ಧರ್ಮವನ್ನ ಸ್ಥಾಪಿಸಿದಂತವರು ಮಾದಾರ ಚೆನ್ನಯ್ಯ ಸ್ವಾಮೀಜಿಯವರು ಹೇಳಿದ್ರು. ಇವತ್ತು ಒಂದು ವೇಳೆ ಕಲ್ಯಾಣ ಕ್ರಾಂತಿ ಆಗಿ ಹೋಗಿದ್ರೆ, ಆಗದೆ ಹೋಗಿದ್ರೆ ಇವತ್ತು ನಾವು ಇಲ್ಲಿ ಇವತ್ತು ದಿವಸ ಮಾತನಾಡ್ತೀವಿ ಲಿಂಗಾಯತರು 17%, 15%, 20% ಅಂತ ಹೇಳಿ. ಬಹುಶಃ ಮಾದಾರ ಚೆನ್ನಯ್ಯ, ಡೋಹರ ಕಕ್ಕಯ್ಯ, ಅಂಬಿಗರ ಚೌಡಯ್ಯ ಇವತ್ತು ದಿವಸ ಎಲ್ಲರೂ ದಿವಸ ನಾವು ಬಸವ ಧರ್ಮದಲ್ಲಿ ಇರ್ತಿದ್ವಿ, ಲಿಂಗಾಯತ ಧರ್ಮದಲ್ಲಿ ಇರ್ತಿದ್ವಿ. ಕಾರಣಾಂತರಗಳಿಂದ ಸಹ ನಾವು ಛಿದ್ರವಾಗಿದ್ದೀವಿ. 900 ವರ್ಷ ಇವತ್ತು ದಿವಸ ಕಳೆದಿದೆ.
ಬಹಳಷ್ಟು ನೀರು ಇವತ್ತು ಸಹ ಹರಿದು ಹೋಗಿದೆ. ಇಂಥ ಸಂದರ್ಭದಲ್ಲಿ ಮತ್ತೆ ಇವತ್ತು ದಿವಸ ಈ ಒಂದು ಬಸವ ಸಂಸ್ಕೃತಿ ಅಭಿಯಾನದ ಮೂಲಕ ಎಲ್ಲ ಪರಮ ಪೂಜ್ಯ ಮಠಾಧೀಶರು ಇವತ್ತು ಒಕ್ಕೂಟದಿಂದ ಬಸವ ಜಾಗೃತಿಯನ್ನು ಉಂಟು ಮಾಡಬೇಕು. ಮತ್ತೊಮ್ಮೆ ಈ ನಾಡು, ಈ ದೇಶ ಬಸವ ಭಾರತ ಆಗಬೇಕು, ಬಸವ ಸಂಸ್ಕೃತಿ ಆಗಬೇಕು ಅಂತ ತಿಳ್ಕೊಂಡು ಇವತ್ತು ದಿವಸ ಅಭಿಯಾನವನ್ನು ಮಾಡ್ತಾ ಇದ್ದಾರೆ. ಇವತ್ತು ನಾನು ತಮ್ಮ ಅವ್ರ ಪೂಜ್ಯ ಶ್ರೀಗಳೆಲ್ಲರಿಗೂ ಕೂಡ ಇವತ್ತು ಅಭಿನಂದಿಸ್ತೇನೆ. ನಾವು ಯಾರ ವಿರೋಧನೂ ಕೂಡ ಇಲ್ಲ, ನಾವು ಮಾತನಾಡಂಗಿಲ್ಲ. ಪರಮ ಪೂಜ್ಯ ಶ್ರೀಗಳು ನಾವೆಲ್ಲರೂ ಹೇಳ್ತೀವಿ, ನಾವು ಸಕಾರಾತ್ಮಕವಾಗಿ ಪಾಸಿಟಿವ್ ಆಗಿ ಒಂದು ದಿವಸ ಹೋಗುವಂಥದ್ದು. ನಮ್ಮದೇನಿದೆ, ನಮ್ಮ ಲಿಂಗಾಯತ ಧರ್ಮ ಏನಿದೆ, ಬಸವ ಧರ್ಮ ಏನಿದೆ, ಅದನ್ನು ಪ್ರತಿಪಾದಿಸೋಣ. ಬೇರೆಯವ್ರನ್ನ ಟೀಕೆ ಮಾಡುವಂತಹದ್ದು ಯಾವುದೂ ಕೂಡ ನಾವು ಹೋಗುದು ಬೇಡ. ನಮ್ಮಲ್ಲೇ ಬೇಕಾದಂತ ಸಕಾರಾತ್ಮಕ ನಮ್ಮಲ್ಲಿದೆ. ಬೇರೆಯವ್ರನ್ನ ಟೀಕೆ ಮಾಡುವಂತಹದ್ದು, ಇದು ಮಾಡುವಂಥದ್ದು ಹೋಗುದು ಬೇಡ. ನಮ್ಮ ಧರ್ಮ ಇವತ್ತು ದಿವಸ ಪ್ರಸಾರ ಆಗಬೇಕು. ಇವತ್ತು ಬಸವಣ್ಣವರ ಏನು ಬಸವ ಧರ್ಮದೇ, ಕನ್ನಡ ಧರ್ಮದೇ, ಇದು ಜಾಗತಿಕ ಧರ್ಮ ಆಗಬೇಕು, ಬಸವ ಭಾರತ ಆಗಬೇಕು, ಬಸವ ಸಂಸ್ಕೃತಿ ಆಗಬೇಕು. ಆ ದಿಶೆಯಲ್ಲಿ ನಾವೆಲ್ಲರೂ ಕೂಡ ಪ್ರಯತ್ನವನ್ನು ಮಾಡೋಣ ಅನ್ನುವಂಥದ್ದಲ್ಲಿ ಇವತ್ತು ಹೇಳಿ, ಇವತ್ತು ನಮ್ಮ ಮುಖ್ಯಮಂತ್ರಿಗಳಿಗೆ ತಾವು ಗೌರವಿಸ್ತಾ ಇದ್ದೀರಿ. ಈಗಾಗಲೇ ಬಾಲ್ಕಿಯ ಪೋಡು ಹೇಳಿದರೆ ವಚನ ವಿಶ್ವವಿದ್ಯಾಲಯ 100ಕ್ಕೂ 100ರಷ್ಟು ನಮ್ಮ ಮುಖ್ಯಮಂತ್ರಿಗಳು ಆ ಕೆಲಸ ಎಲ್ಲವನ್ನೂ ನಾವು ಮಾಡಿದ್ದಾರೆ, ಎಲ್ಲವನ್ನೂ ನಾವು ಮಾಡಿದ್ದಾರೆ. ಇವತ್ತು ದಿವಸ ನಾವು ಅದನ್ನು ಕೂಡ ವಚನ ವಿಶ್ವವಿದ್ಯಾಲಯದ ಮುಖ್ಯಮಂತ್ರಿಗಳು ನಿರ್ಧಾರವನ್ನು ಕೈಗೊಳ್ತಾರೆ. ಈಗ ನಾವು ಅವರೆಲ್ಲವನ್ನ ಕೊಟ್ಟಿದ್ದಾರೆ, ನಮ್ಮದು ಒಂದು ಜವಾಬ್ದಾರಿ ಇದೆ, ನಾವು ಅವರಿಗೆ ಬಹಳಷ್ಟು ಕೊಡಬೇಕಾಗಿದೆ, ಅವರ ಋಣವನ್ನ ತೀರಿಸಬೇಕಾಗಿದೆ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ ಇವತ್ತು ಬಹಳ ಯಶಸ್ವಿಯಾಗಿ ಕಾರ್ಯಕ್ರಮ ಆಗಿದೆ. ಇವತ್ತು ಅನೇಕ ನಿರ್ಣಯಗಳನ್ನ ಕೂಡ ತಗೋತಾ ಇದ್ದೀವಿ. ಬಹಳ ಒಂದು ಒಳ್ಳೆಯ ನಿರ್ಣಯಗಳನ್ನ ಇವತ್ತು ಬೇರೆಯವ್ರನ್ನ ಟೀಕೆ ಮಾಡುವಂತದ್ದು, ಬೇರೆಯವ್ರನ್ನ ಮಾಡುವಂಥದ್ದು ಯಾವುದೂ ಕೂಡ ಆಗ್ಬಾರ್ದು. ನಾವೆಲ್ಲರೂ ಭಾರತೀಯರು ದಿವಸ ಭೌಗೋಳಿಕವಾಗಿ ನಾವೆಲ್ಲರೂ ಕೂಡ ಹಿಂದೂಗಳು, ಆದ್ರೆ ನಮ್ಮ ಲಿಂಗಾಯತ ಧರ್ಮ, ಬಸವ ಧರ್ಮ ಇದು. ಯಾವ ರೀತಿ ಸಿಖ್ಖರಿಗೆ ಧರ್ಮ ಇದೆ, ಅದೇ ರೀತಿ ನಾವು ಲಿಂಗಾಯತ ಧರ್ಮ. ಹೀಗಾಗಿ ಒಂದು ಸಕಾರಾತ್ಮಕವಾದಂತಹ ನಿರ್ಣಯಗಳನ್ನು ಕೂಡ ಅವರು ತಗೊಳ್ಕೊಂಡು ಹೋಗಿದ್ದಾರೆ. ಲಿಂಗಾಯತರಲ್ಲಿ ಬಹಳಷ್ಟು ಉಪಪಂಗಡಗಳಿದ್ದಾವೆ. ಜಾತಿ ರಹಿತ ಧರ್ಮ ಅಂತ ನಾವು ಹೇಳ್ತೀವಿ. ಆತ್ಮಾರೋಪಣ ಮಾಡ್ಕೊಂಡ ಸಂದರ್ಭ ಬಂದಿದೆ, ಅದನ್ನ ಈಗ ನಾನು ಮಾತಾಡಕ್ಕೆ ಹೋಗುದಿಲ್ಲ. ಆದ್ರೆ ನಮ್ಮಲ್ಲಿರುವಂತಹ ಸಣ್ಣ ಸಣ್ಣ ಸಮುದಾಯಗಳು, ಹಡಪನ ಇರ್ಬೋದು, ಕುಂಬಾರ ಇರ್ಬೋದು, ಕುಂಬಿಗರ್ಬೋದು, 108 ಸಣ್ಣ ಸಣ್ಣ ಸಮುದಾಯಗಳಿದೆ. ಅವ್ರಿಗೆ ನಾವು ಶಕ್ತಿಯನ್ನು ತುಂಬಬೇಕಾಗಿದೆ. ಅವ್ರಿಗೆ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ನಾವು ಶಕ್ತಿಯನ್ನು ತುಂಬಬೇಕಾಗಿದೆ. ಅವಾಗ ಬಸವಣ್ಣವರ ಅನುಭವ ಮಂಟಪ ಅದು ಯಶಸ್ವಿ ಆಗ್ತದೆ. ಅವಾಗ ವಚನ ವಿಶ್ವವಿದ್ಯಾಲಯ ಯಶಸ್ವಿ ಆಗ್ತದೆ, ಅರ್ಥಪೂರ್ಣವಾಗ್ತದೆ, ಸ್ಥಾವರ ಜೊತೆಗೆ ಜಂಗಮ ಆಗ್ತದೆ ಅನ್ನೋ ಮಾತನ್ನು ನಾನು ಹೇಳಿ ಇವತ್ತು ಏನು ತಾವು ಮಠಾಧಿಪತಿ ಒಕ್ಕೂಟಗಳ ಎದುರು ಇದು ಮಾಡಿದ್ದೀರಿ. ಈ ಒಂದು ಇದಕ್ಕೆ ನಾನು ತಮ್ಮೆಲ್ಲರಿಗೂ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸಿ ಮುಖ್ಯಮಂತ್ರಿಗಳಿಗೆ ವಿಶೇಷವಾದ ಅಭಿನಂದನೆಗಳು. ತಾವು ಬಸವಣ್ಣ ಪರವಾಗಿ ಅನೇಕ ಇದನ್ನ ನಮಗೆ ಕೊಟ್ಟಿದ್ದೀರಿ. ಬಸವಣ್ಣವರ ಫೋಟೋವನ್ನ ಸರ್ಕಾರಿ ಕಚೇರಿಯಲ್ಲಿ ಹಾಕಿಸಿ ಕೊಟ್ಟಿದ್ದೀರಿ. ಅಕ್ಕಮಹಾದೇವಿ ಹೆಸರನ್ನು ಕೊಟ್ಟಿದ್ದೀರಿ. ಇವತ್ತು ನಾವು ಕೇಳಿದಾಗ ಸಾಂಸ್ಕೃತಿಕ ನಾಯಕ ಕರ್ನಾಟಕದ ಅಂತಂದಾಗ ತಾವು ವಿಚಾರ ಮಾಡದೆ ಒಂದೇ ವಾರದಲ್ಲಿ ಕ್ಯಾಬಿನೆಟ್ ನಿರ್ಧಾರ ತಗೊಂಡ್ರೆ ತಮ್ಗೆ ಎಷ್ಟು ಅಭಿನಂದನೆ ಕೊಟ್ಟಿದ್ರು ಅದು ಕಡಿಮೆ ಅನ್ನುವ ಮಾತನ್ನ ಈ ಸಂದರ್ಭ ಹೇಳಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತುಗಳಿಗೆ ವಿರಾಮ ಮಾಡ್ತೀನಿ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ಡಾಕ್ಟರ್ ಎಂಬಿ ಪಾಟೀಲ್ ಅವರಿಗೆ ಶರಣು ಶರಣಾರ್ಥಿಗಳು. ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ ಕೆಲವು ಮಹತ್ವದ ನಿರ್ಣಯವನ್ನು ಈಗ ಘೋಷಣೆ ಮಾಡ್ತಾ ಇದೆ. ನಮ್ಮ ಒಕ್ಕೂಟದ ಮಾರ್ಗದರ್ಶಕರು ಪೂಜ್ಯರಾದ ಜಗದ್ಗುರು ಡಾಕ್ಟರ್ ಮಲ್ಲಿಕಾರ್ಜುನ ಮುರುಘರಾಜೇಂದ್ರ ಮಹಾಸ್ವಾಮೀಜಿಯವರು, ಆನಂದಪುರಂ ಶಿವಮೊಗ್ಗ ಪರಮ ಪೂಜ್ಯರು ಆ ನಿರ್ಣಯಗಳನ್ನು ಈಗ ಮಂಡಿಸಬೇಕು ಅಂತೇಳಿ ತಮ್ಮೆಲ್ಲರ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೇನೆ.
ಬಸವಾದಿ ಗ್ರಂಥರನ್ನ ಸ್ಮರಿಸಿ ವೇದಿಕೆಯ ಮೇಲೆ ಉಪಸ್ಥಿತರಿರುವ ಎಲ್ಲ ಪೂಜ್ಯರಿಗೂ ಮಹನೀಯರಿಗೂ.